ಏನಂತ ಹೇಳಿದ್ರೆ, ಪ್ರಥಮವಾಗಿ ಒಂದು ದೀಪವನ್ನು ಬೆಳಗಿಸುವ ಕಾರ್ಯಕ್ರಮ.
ಕುಂದಾಪುರ ಆಭರಣದಲ್ಲಿ ವಜ್ರಾಭರಣಗಳ ವಿನೂತನ ಸಂಗ್ರಹಗಳ ಪ್ರದರ್ಶನ ಹಾಗೂ ಮಾರಾಟವನ್ನು ವಿಶೇಷ ಆಹ್ವಾನಿತ ಮಹಿಳೆಯರಿಂದ ಉದ್ಘಾಟಿಸಲಾಯಿತು.
ಸೊ ತಾವೆಲ್ಲರೂ ಬಂದು ಒಂದು ದೀ- ದೀಪವನ್ನು ಬೆಳಗಿಸಿಕೊಡ್ಬೇಕಂತ ಕೇಳಿಕೊಳ್ತೇನೆ. ಬನ್ನಿ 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 ಈಜಿ. ಅಂದ್ರೆ ಹಂಡ್ರೆಡ್ ಪರ್ಸೆಂಟ್ ಏನು ಕಟ್ ಆಗ್ಲಿ ಅಥವಾ ಕಲರ್ ಅಂಡ್ ಕ್ಲಾರಿಟಿಯಲ್ಲಿ, ಅಂದ್ರೆ ನಾವು ಕೊಡುವಂತದ್ದು ಇ ಇ ಎಫ್ ಕಲರ್ ಮತ್ತು ವಿ ವಿ ಎಸ್ ಒನ್ clarity ಇರ್ತದೆ. ಸೊ ಇದರಿಂದಾಗಿ ಏನಾಗ್ತದೆ, ಪ್ರತಿಯೊಂದು ಡೈಮಂಡ್ಸ್ ಮೋರ್ ಸ್ಪಾರ್ಕಲ್ ಆಗ್ತದೆ. ಸೊ ಅದೇ ಕ್ವಾಲಿಟಿಯಲ್ಲಿ ನಾವು ಹೆಚ್ಚಿನ ಸಂಗ್ರಹವನ್ನು ಇಟ್ಟಿದ್ದೀವಿ ಈ ಒಂದು ವಾರದ ಮಟ್ಟಿಗೆ.
ಸ್ಪಾರ್ಕಲ್ಸ್ ಎನ್ನುವ ಹೆಸರಿನಿಂದ ಈ ಪ್ರದರ್ಶನ ಹಾಗೂ ಮಾರಾಟ ಒಂದು ವಾರಗಳ ಕಾಲ ನಡೆಯಲಿದೆ ಎಂದು ಸಂಘಟಕರು ತಿಳಿಸಿದ್ದಾರೆ. ಆಭರಣಗಳ ತಯಾರಿಯಲ್ಲಿ ಮುಂಚೂಣಿಯಲ್ಲಿರುವ ಆಭರಣ ಸಂಸ್ಥೆ ತನ್ನ ವಿಶಿಷ್ಟವಾದ ವಿನ್ಯಾಸಗಳನ್ನು ಮಾರುಕಟ್ಟೆಗೆ ಪರಿಚಯಿಸುತ್ತಿದೆ. ಗ್ರಾಹಕರು ಇದರ ಸದುಪಯೋಗವನ್ನು ಪಡೆದುಕೊಳ್ಳಬೇಕಾಗಿ ವಿನಂತಿಸಲಾಗಿದೆ.
ಓಕೆ.
ಆಭರಣದ ಇವತ್ತಿನ ವಜ್ರದ ವಿಶೇಷ ಮಾರಾಟ ಮತ್ತು ಪ್ರದರ್ಶನಕ್ಕೆ ತಮ್ಮನ್ನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಸ್ಪಾರ್ಕಲ್ಸ್ ಅನ್ನುವಂತಹ ಈ ಕಲೆಕ್ಷನ್ಸ್ ತಮಗೆ ಹೇಗೆ ಅನಿಸ್ತು?
ಕಲೆಕ್ಷನ್ಸ್ ಹೇಳಿದರೆ ಆಭರಣ ಜುವೆಲ್ಲರ್ಸ್ ಯಾವಾಗಲೂ ಕ್ವಾಲಿಟಿ ಮತ್ತು ಅದರ ಸುಂದರತೆಗೆ ತುಂಬ ಫೇಮಸ್ ಆದಂಥ ಒಂದು ಆ, ಮಳಿಗೆ ಅಂತ ಹೇಳ್ಬೋದು. ಇದರಲ್ಲಿ ಇವತ್ತು ಶಿಖರಪ್ರಾಯದಂತೆ ವಜ್ರ ಆಭರಣ, ವಜ್ರಾಭರಣದಲ್ಲಿ ತುಂಬ ಕಲೆಕ್ಷನ್ಸ್ ಉಂಟು. ನಾನು ಎಲ್ರಿಗೂ ಹೇಳೋದೇನು ಇಚ್ಛೆ ಪಡ್ತೇನೆ ಅಂದರೆ, ಎಲ್ಲರೂ ಬಂದು ಒಂದ್ಸಲ ನೋಡಿ, ಇಷ್ಟ ಆದರೆ ಖರೀದಿ ಮಾಡಬೇಕಂತ ಹೇಳ್ತೇನೆ.
ಆಭರಣ ಅಂದ ತಕ್ಷಣ ನಮ್ಮ ಡಾಕ್ಟರ್ ನಂದಿನಿ ಅವರಿಗೆ ಏನು ಮನಸ್ಸಿಗೆ ಬರ್ತದೆ? ಅದೇ ರೀತಿ ಇವತ್ತಿನ ಸ್ಪಾರ್ಕಲ್ಸ್ ಈ ವಿಶೇಷ ವಜ್ರ ಮತ್ತು ಮಾರಾಟ ಮತ್ತು ಪ್ರದರ್ಶನವನ್ನ ಪ್ರದರ್ಶನದಲ್ಲಿ ಭಾಗವಹಿಸಿದ ತಮಗೆ ಏನ್ ಅನ್ನಿಸ್ತಾ ಇದೆ?
ನನಗೆ ತುಂಬ ಖುಷಿ ಆಯಿತು ಇಲ್ಲಿ ಕರೆದಿದ್ದು. I have been regular customer of this Abharan. I like the very much contribution what these people have been doing, wonderful collections, and I hope it continues. Thank you.
ಆಭರಣದ ವಜ್ರಾಭರಣದ ಈ ವಿಶೇಷ ಸ್ಪಾರ್ಕಲ್ಸ್ ಅನ್ನುವಂತಹ ಒಂದು ಪ್ರದರ್ಶನದಲ್ಲಿ ಇವತ್ತು ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ಸ್ವಾತಿ ಅವರು. ಮೇಡಮ್, ನಿಮ್ಗೆ ಹೇಗೆ ಅನ್ನಿಸ್ತು ಇವತ್ತಿನ ಈ ವಿಶೇಷ ಕಲೆಕ್ಷನ್ಸ್?
ಓಕೆ, ನಮಸ್ತೆ. ನಾನು ಡಾಕ್ಟರ್ ಸ್ವಾತಿ. ನನಗೆ ಆಭರಣ ಅಂತ ಹೇಳಿದರೆ ಈಗ ಆ, ಹೊಸತ್ತು ಏನೂ ಅಲ್ಲ. ನಾನು ಚಿಕ್ಕವಳಿಂದ ತಗೊಳ್ತಾ ಇರುವಂಥ ಒಂದು ಆ, ಮಳಿಗೆ ಇದು. ಬಟ್ ಕುಂದಾಪುರಕ್ಕೆ ಬಂದ ನಂತರ ನಾನು ಆಭರಣ ಬಿಟ್ಟು ಬೇರೆ ಕಡೆ ಹೋಗಿಲ್ಲ. ನಾನು ಹಂಡ್ರೆಡ್ ಪರ್ಸೆಂಟ್ ನಂದೆಲ್ಲ ಜ್ಯುವೆಲ್ರಿ ಇಲ್ಲಿದೆ. ಸೊ ಇದು ಸ್ಪಾರ್ಕಲ್ಸ್ ಅಂತ ಒಂದು ಹೊಸತ್ತು ಆ, ಒಂದು ಫೋರ್ಟೀನ್ ಕ್ಯಾರೆಟ್, ಏಯ್ಟೀನ್ ಕ್ಯಾರೆಟ್ ಅದರ ಆಭರಣಗಳನ್ನು ಇಲ್ಲಿ ಆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ. And I am very sure hundred percent it is going to be fabulous and beautiful. So all of you, please come and have a look at it and do buy. Thank you.
ಕುಂದಾಪುರಕ್ಕೆ ಬಂದು ಇವಾಗ ಒಂದು ವರ್ಷ ಆಯಿತು ಹೆಚ್ಚು ಕಮ್ಮಿ. ನಾನು ನನ್ನ ಮಗಳು ಇಲ್ಲಿ ಯಾವಾಗಲೂ ಬರ್ತೀವಿ. ಇಲ್ಲಿ ಸರ್ವಿಸ್ ತುಂಬ ಚೆನ್ನಾಗಿದೆ. ಮತ್ತು ನಮ್ಮವರು, ನಮ್ಮದು ಉಪ್ಪಿನಕುದ್ರು, ನಮ್ಮ ನಮ್ಮ ಕಡೆಯವರು ಇಲ್ಲಿದ್ದಾರೆ. ನನಗೆ ಇವರೆಲ್ಲ ಸಪೋರ್ಟ್ ಮಾಡ್ತಾರೆ. ನಮ್ಮಲ್ಲಿರೋ ತುಂಬ ಕಲೆಕ್ಷನ್ಗಳು ಇಲ್ಲಿದೆ ನಾವು ಪರ್ಚೇಸ್ ಮಾಡೋದು. ಹಾಗಾಗಿ ನಾನು ಕರೆದ್ರು ಬಂದೆ.
Thank you.
ಹೆಸರಿಗೆ ತಕ್ಕಂಥ ಡೈಮಂಡ್ಸ್ಗಳಲ್ಲಿ ಸ್ಪಾರ್ಕಲ್ಸ್ ಯಾವತ್ತೂ ಇರುತ್ತೆ. ಸೊ ಅದರದ್ದೊಂದು ಉದ್ಘಾಟನೆ ಅಂತಂದರೆ ಒಳ್ಳೆ ರೀತಿಯ ಕಲೆಕ್ಷನ್ಸ್ಗಳು, ಎಸ್ಪೆಷಲಿ ನಾನು ನೋಡಿದ ಒಂದೆರಡು ಕಲೆಕ್ಷನ್ಸ್ಗಳಲ್ಲಿ ಈ ಶಿಲಾಶಾಸನಗಳೆಲ್ಲ ಇರ್ಬೋದು ಅಥವಾ ಶಿಲೆಗಳಲ್ಲಿ ಇರ್ಬೋದು, ನೋಡ್ತಕ್ಕಂಥ ಒಂದಷ್ಟು ಡಿಸೈನ್ಸ್ಗಳನ್ನು ನಾನು ಈಗ ಜಸ್ಟ್ ನಾವು ಒಂದು ಐದು ನಿಮಿಷಕ್ಕೆ ಮುಂಚೆ ನೋಡಿದ ಎರಡು ಡಿಸೈನ್ಸ್ಗಳಲ್ಲಿ ನೋಡಿದೆ. ಆ ಮಟ್ಟದ ತಯಾರಿಕೆಯಲ್ಲಿ, ಗುಣಮಟ್ಟದಲ್ಲಿ ಅದನ್ನು ತಗೋಬೇಕಾದ್ರೆ ಇನ್ಸ್ಟೆಡ್ ಆಫ್ the money ಅಂತ ನೋಡಿದ್ರೆ jewellery, either it may be diamonds ಅಂತ ಇರುತ್ತೆ. ಇನ್ಸ್ಟೆಡ್ ಅಂತ ನೋಡೋದ್ರಲ್ಲಿ ಏನಿದೆ, ಬೇಕಾಗಿರೋ ಕಲೆಕ್ಷನ್ಸ್ ಇರ್ಬೋದು, ಅದರ ಬಗ್ಗೆ ಮಾಹಿತಿ ಇರ್ಬೋದು, ಅಥವಾ ಅದನ್ನು ತಗೊಂಡ ಮೇಲೆ ಒಂದು ಫುಲ್ ಫಿಲ್ ಸ್ಯಾಟಿಸ್ಫ್ಯಾಕ್ಷನ್ ಇರ್ಬೋದು. ಅದು ಕೊಡುವಂಥದ್ದೊಂದು ಪ್ರದರ್ಶನಕ್ಕೆ ಇಟ್ಟಿರುವಂತಹ ವಜ್ರಾಭರಣಗಳ ಖರೀದಿಗೆ ಬಂದು ತಗೊಳ್ಳಿ. ಕಂಗ್ರ್ಯಾಚುಲೇಟ್ ಟು ಆಭರಣ ಆ್ಯಂಡ್ ಒಳ್ಳೆ ಸೇಲ್ಸ್ ಆಗಲಿ, ನೈಸ್ ಕಸ್ಟಮರ್ಸ್ ಸಿಕ್ಕಲಿ. That's enough to me. Thank you.
Thank you. ಈ ಸಂದರ್ಭದಲ್ಲಿ ಕುಂದಾಪುರ ಶಾಖೆಯ ಮೇಲ್ವಿಚಾರಕರಾದ ರಮೇಶ್ ಮೇಲಾಡಿ, ರಂಗನಾಥ್ ಪೈ ಹಾಗೂ Ramachandra Prabhu ಇವರು ಉಪಸ್ಥಿತರಿದ್ದರು.
ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತಹ ಎಲ್ಲ ನಮ್ಮ ಬೆಸ್ಟ್, the best customer ಅಂತ ಹೇಳ್ಬೋದು. ಸೊ ಎಲ್ಲರಿಗೂ ತುಂಬ ತುಂಬ ಧನ್ಯವಾದವನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಇನ್ನು ಮುಂದೆ ಸಹ ನಮ್ಮ ನಿಮ್ಮ ಬಾಂಧವ್ಯ ಸದಾ ಹೀಗೆ ಮುಂದುವರಿಲಿ ಅಂತ ಕೇಳ್ತೀನಿ. ಎಲ್ಲರಿಗೂ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ. Thank you.